ರಾಯಚೂರು ಸಂಸದ ರಾಜಾ ಅಮರೇಶ್ವರ ನಾಯಕ ಅವರ ಕೊಡುಗೆ ಜಿಲ್ಲೆಗೆ ಏನೂ ಇಲ್ಲ ಎಂದು ರಾಯಚೂರು ಯಾದಗಿರಿ ಲೋಕಸಭಾ ಕ್ಷೇತ್ರದ ಬಿಎಸ್ಪಿ ಅಭ್ಯರ್ಥಿ ಎಸ್ ನರಸಣ್ಣ ನಾಯಕ ಆರೋಪಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಏಮ್ಸ್ ಆಸ್ಪತ್ರೆ ರಾಯಚೂರಿಗೆ ತರುವಲ್ಲಿ ಹಾಗೂ ವಿಮಾನ ನಿಲ್ದಾಣ ಮಾಡುವಲ್ಲಿ ರಾಯಚೂರು ಸಂಸದ ರಾಜಾ ಅಮರೇಶ್ವರ ನಾಯಕ ಮುಂದಾಗಿಲ್ಲ. ಇಂತಹ ನಾಯಕರು ಇರುವುದರಿಂದಲೇ ರಾಯಚೂರು ಅಭಿವೃದ್ಧಿ ಆಗಿಲ್ಲ ಎಂದು ಕಿಡಿಕಾರಿದರು. ಇನ್ನು congress ಅಭ್ಯರ್ಥಿ ಜಿ ಕುಮಾರ ಅವರು ವೈಟಿಪಿಎಸ್ ಹಾಗೂ ಆರ್ಟಿಪಿಎಸ್ ಹೆಸರಿನಲ್ಲಿ ಕೋಟಿಗಟ್ಟಲೆ ಲೂಟಿ ಮಾಡಿ ಮತ್ತೊಮ್ಮೆ ರಾಯಚೂರು ಜಿಲ್ಲೆಯ ಸಂಸದರಾಗಿ ಆಯ್ಕೆಯಾದರೆ ನಾವು ಹೋರಾಟ ಮಾಡಲು ಮುಂದಾಗುತ್ತೇವೆ ಎಂದು ಬಿಎಸ್ಪಿ ಮುಖಂಡರು ಗುಡುಗಿದರು.
ಸುಮಾರು ಎಪ್ಪತ್ತು ವರ್ಷ ಆದ್ರೂ B J P Congress ಆಡಳಿತ ಮಾಡಿದ್ರು, ಯಾವುದೇ ಸೌಲಭ್ಯಗಳು ಅಭಿವೃದ್ಧಿ ಆಗಿಲ್ಲ. ಆದ ಕಾರಣ B J P ಹತ್ತು ವರ್ಷ ಆಯಿತು, ರಾಯಚೂರಿನ ಯಾದಗಿರಿ ಮುಖದ ನೋಡಿಲ್ಲ ಅವರು ಇದುವರೆಗಾದ್ರು. ಡೆಲ್ಲಿಗೆ ಇರೋರು ಡೆಲ್ಲಿಗೆ ಗುಡುಗುಂಟಿಗೆ ಹೋಗೋರು, ಡೆಲ್ಲಿಗೆ ಬರೋರು ಗುಡುಗುಂಟಿ ಹೋಗೋರು. ರಾಯಚೂರು ಅಭಿವೃದ್ಧಿ ಯಾದಗಿರಿ ಅಭಿವೃದ್ಧಿ ಏನೂ ಮಾಡಿಲ್ಲ ಅವರು.
ಯಾರು ಸರ್?
ಅಂಬರೀಷ್, ರಾಜ ಅಂಬರೀಷ್ ನಾಯ್ಕ್.
ಹ್ಞೂ ಹ್ಞೂ ಹ್ಞೂ
ರಾಯಚೂರಲ್ಲಿ ಬಹುದಿನ ಬೇಡಿಕೆಯಾದ ಏಮ್ಸ್ ಆಸ್ಪತ್ರೆ, ಅಲ್ಲಿ ಅವರು ಅವ್ರಿಗೆ ಮಕ್ಕಳು ಅಡ್ಮಿಟ್ ಅವರು ಮಕ್ಕಳು ಅಡ್ಮಿಟ್ ಆದ ಅವ್ರು ರಾಯಚೂರು ತರಬೇಕು, ಪಾರ್ಲಿಮೆಂಟ್ಗೆ ಎತ್ತಬೇಕಂತ ಅವರು ದನಿ ಎತ್ತಿದ್ರು.
ಹ್ಞೂ
ಅವ್ರಿಗೆ ಅವರು ಅಲ್ಲಿ ತೋರ್ಸಂಗಿಲ್ಲ, ರಾಯಚೂರಲ್ಲಿ ಮಾಡಂಗಿಲ್ಲ. ಅವರು ತೋರಿಸೋದು ಡೆಲ್ಲಿಯಲ್ಲಿ, ಅದು ನಾರಾಯಣ ರೂರಲ್ಲಿ, bengaluru ಹಾಸ್ಪಿಟ್ಲಲ್ಲಿ ಇರೋದು ಜಾಸ್ತಿ ಅವರು ಅಂಬರೀಷ್ ನಾಯ್ಕ ಅವರು.
ಯಾರು ಸರ್?
ಈಗ ನಾವು ಸಾರ್ವಜನಿಕ ಸಣ್ಣ ಪುಟ್ಟ ಕುಟುಂಬದವರು, ನಾವು ರಾಯಚೂರಲ್ಲಿ ತೋರಿಸ್ಬೇಕಾದ್ರೆ ಏನು ಬರ್ಕೊಟ್ರೆ ಬೆಂಗಳೂರಿಗೆ ಹೋಗ್ಬೇಕು. ಅಲ್ಲಿ ಸುಮಾರು ದಿನ ಬೇಡಿಕೆಯಾದ ವಿಮಾನ ನಿಲ್ದಾಣ ಇಲ್ಲ ರಾಯಚೂರಲ್ಲಿ. ಇದರ ಸಂಸದರಾದ ಹತ್ತು ಹತ್ತು ವರ್ಷ B J P ಸರ್ಕಾರ ಅಧಿಕಾರ ಬಂತು, ಒಂದಿನ ವಿಮಾನ ನಿಲ್ದಾಣ ರಾಯಚೂರಲ್ಲಿ ತರೋದಕ್ಕೆ ಒಬ್ಬರು ಜಾರಿ ಮಾಡಿಲ್ಲ. ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ಒಬ್ಬ ಏಳೆಂಟು ಮಂದಿ ಶಾಸಕರಾಗಿರ್ಬೋದು, ಅದ್ರ ಬಗ್ಗೆ ಒಬ್ಬರನ್ನ ಪ್ರಜ್ಞೆ ಎತ್ತವಲ್ರು. ಯಾಕಂದರೆ ಇವರು ಜಾಸ್ತಿ ವಿಮಾನ ನಿಲ್ದಾಣ ಸೌಲಭ್ಯ ಮಾಡಿದ್ರೆ ಜಾಸ್ತಿ ಜನ ಓದ್ತದ, ಹುಷಾರಾದಾರ, ಮುಂದೆ ನಮ್ಗೆ ನಮ್ಗೆ ಒತ್ತರ್ತಾರ ಅಂತಂದು ಇವೆಲ್ಲ ಕುಂಠಿತವಾಗಿ ಕೆಲವು ಬ ಇದು ಬಂದು ಬಜೆಟನ್ನು ಬೇರೆ ಕಡೆ ಕಾಂಟ್ರಾಕ್ಟರ್ ಮೇಲೆ, ಗುತ್ತಿಗೆದಾರರ ಮೇಲೆ ಮಾರಾಟ ಮಾಡಕತ್ತಾರೆ. ನಮ್ಮ ರಾಯಚೂರು ರಾಯಚೂರು ಯಾದಗಿರಿ ಬಜೆಟ್
ಅಂದರೆ ಈಗ ರಾಜ ಅಂಬರೀಷ್ ಅವ್ರ ಕೊಡುಗೆ ಏನಾದರೂ ಇದೆ ಸರ್, ಇಲ್ವಾ ಸರ್?
ಏನಿಲ್ಲ, ಜೀರೋ ಜೀರೋ ಏನಿರೋದು.
ಹ್ಞೂ
ಅವರು ಮನೆಗೆ, ಅವ್ರ ಫ್ಯಾಮ್ಲಿಗೆ, ಅವರು ಮನೆತನಕ, ಅವರಿಗೆ ಜನರಿಗೆ ಏನು ಅಭಿವೃದ್ಧಿ ಇಲ್ಲ, ಒಂದು ರೂಪಾಯಿ ಕೆಲಸ ಇಲ್ಲ. ಅದು ತೋರಿಸ್ಬೇಕಾದ್ರೆ ನಾನು ಬಿ ಎಸ್ ಪಿಯಿಂದ ಅದು ಏನು ಕೆಲಸ ಮಾಡಿ ತೋರಿಸಿ ನಾನು ರಾಜೀನಾಮೆ ಕೊಟ್ಟು ಬಿಡ್ತೀನಿ. ಅವರು B J P ಅವರು ಮಾಡಿ ಆಪರೇಷನ್ ಆಗಿ ಮಾಡಿದಂದರೆ ನಾನು ಇವತ್ತು ನಾನು ಬಿ ಎಸ್ ಪಿ ಪಕ್ಷಕ್ಕೆ ರಾಜೀನಾಮೆ ಕೊಡ್ತೀನಿ.
ಮತ್ತೆ ಈಗ B J P ಅವರು ಮತ ಕೇಳಬೇಕಾದ್ರೆ ಮತ್ತೆ ಏನು ಕೊಡುಗೆ ಇಲ್ಲದೆ ಯಾವ ರೀತಿ ಕೇಳ್ತಾರೆ ಸರ್?
ಅವ್ರು ಏನೋ ಸುಮ್ಮನೆ ಅದೇನಂತಲ್ಲ, ಹಾವು ಬಿಟ್ಟರೆ ಪುಂಗಿ ಊದ್ರೆ ಜನ ಬರ್ತಾರ, ಅದು ಅದೇನಂತಲ್ಲ ಬುಸ್ ಬುಸ್ ಬಂದರೆ ಅಂದ ಅದು ಆ ಥರ ಮಾಡಕೈತಾರೆ ಅವರು ಜನಗಳಿಗೆ.
ಹ್ಞೂ ಹ್ಞೂ
ಹಾಂ, ಇವರು ಅವು ಮೊದಲು ಏನು ಏನು ಮಾಡಿದ್ರು, ಏನೂ ಮಾಡಿಲ್ಲ, ಜೀರೋ ಜೀರೋ. ಹಾಂ, ಇವರು ಬ ಇದು ನಮ್ಮ ಇದು ಪಾರ್ಲಿಮೆಂಟ್ ಇದು ಎಂ ಎಂ ಪಿ ಆದವರು ಐ ಐದು ವರ್ಷ ಆದ್ರೂ ಒಂದು ಕೆ ನಾಲ್ಕೇ ತಾಸು ಚರ್ಚೆ ಮಾಡಿ ಪಳ್ಳಿ ಎಪ್ಪತ್ತೈದು ವರ್ಷ ಆದ ಪಾರ್ಲಿಮೆಂಟ್ನಲ್ಲಿ. ಅಂದರೆ ಇವಾಗ ಪಾರ್ಲಿಮೆಂಟ್ ಅಂಬುದೇನೋ ಗೊತ್ತಿಲ್ಲ, ಇದು ಎಂ ಪಿ ಅಂದರೆ ಏನೋ ಗೊತ್ತಿಲ್ಲ. ಅವ್ರು ಸುಮ್ಮನೆ ನಿಂದ್ರೋದು, ದುಡ್ಡು ಕೊಟ್ಟು ಓಟ್ ಹಾಕ್ಸೋದು, ಬೇರೆಯವ್ರಿಗೆ ಇದು ಮಾಡಿಬಿಡೋದು. ಆ ಥರ ಉಪಯೋಗ ಮಾಡ್ತಾರೆ ಜಿಲ್ಲೆನಲ್ಲಿ. ಯಾರನ್ನ ಒಬ್ಬರು ಒಬ್ಬ ಪ್ಯೂನನ್ನ ಕೆಲಸ ಮಾಡ್ರೆ ನಮ್ಮ ಜಿಲ್ಲೆದಲ್ಲಿ, ಯಾದಗಿರಿ ಜಿಲ್ಲೆಯಲ್ಲಿ ನಿರುದ್ಯೋಗಿಗಳು ಸಾವಿರಾರು ಜನ ಇದ್ದಾರೆ ಇಲ್ಲಿ ನಮ್ಮ ಜಿಲ್ಲೆದಲ್ಲಿ. ಯಾದಗಿರಿ ಜಿಲ್ಲೆ ಹೆಣ್ಣು ಕೊಡಬಾರ್ದು ತಗೋದು ಆ ಪರಿಸ್ಥಿತಿ ಮೆಟ್ಟಿಗೆ ಬಂದ್ಬಿಟ್ಟದ. ಸಂಸದ ಆದರೆ ಎಂ ಪಿ ಆದ್ರೂ ಅವ್ರ ಮನೆಗೆ ಅವರು ಬೀಗರಿಗೆ ಬಿಸಿರಿಗೆ ಬಂದು ಕೆಲವು ರೋಡ್ಗಳು ಹಂಗೆ ಅವ, ಬ್ರಿಟಿಷರ್ ರೋಡ್ಗಳು ಅವ, ಬ್ರಿಟಿಷರ್ ಸಾರಿಗೆ ವೆಹಿಕಲ್ಸ್ಗಳು, ಬಸ್ಸುಗಳಿಲ್ಲ ಸರಿಗೆ, ರಸ್ತೆಗಳು, ಕುಡಿಯೋ ನೀರಿಲ್ಲ. ಒಂದು ಕೋಟಿಗೆ ಐವತ್ತು ಐವತ್ತು ಲಕ್ಷ ರೂಪಾಯಿ ಅವರೇ ತಿಂತಾರೆ. ಐವತ್ತು ಲಕ್ಷ ರೂಪಾಯಿ ಜೆ ಎ ಡಬ್ಲ್ಯೂ ಕೆಲಸ ಮಾಡೋದು, ಐವತ್ತು ಲಕ್ಷ ರೂಪಾಯಿ ಸರ್ಕಾರನೇ ಪರ್ಸೆಂಟೇಜ್ ಮುರ್ಕೊಂಬರ್ತದೆ. ಈ ಥರ ಹಾಂ ಜೈ ಜಮ್ ಆಗಲಿ, ಏನೇ ಆಗಲಿ ಏನೇ ಆಗಲಿ, ಒಂದನೇ ಸಾಲಿನಲ್ಲಿ ಇತ್ತ ಎತ್ತ, ಹದಿಮೂರು ಹನ್ನೆರಡನೇ ಸಾಲ ಇನ್ನೊಬ್ಬ ಎತ್ತತ್ತ, ಹದಿಮೂರು ಸಾಲ ಇನ್ನೊಬ್ಬ ಎತ್ತತ್ತ.
ಜೆ ಜೆ ಎಮ್ದ ಸರ್?
ಸಾಲಿನಲ್ಲಿ ಸಾಲಿನಲ್ಲಿ ಒಂದು ಒಂದು ಪೆನ್ಸಿಲ್, ಒಂದು ಸುಣ್ಣ, ಡೊಬ್ಬಿ ಬಣ್ಣ, ಸಾಲಿನಲ್ಲಿ ಒಬ್ಬರು ಎತ್ತದು, ಇನ್ನೊಂದು ಸಾಲಿನಲ್ಲಿ ಇನ್ನೊಬ್ಬರು ಎತ್ತದು. ಈ ಥರ ಕೆಲಸ ಮಾಡ್ರಿ ಎರಡು ಜಿಲ್ಲೆದಲ್ಲಿ. ಎಂಟು ಕ್ಷೇತ್ರದಲ್ಲಿ ಬರೀ ಲೂಟಿ.